Hi friends, welcome back to our channel Ramya Mandya Hudugi. ಎಲ್ಲರೂ ಹೇಗಿದ್ದೀರಾ? ಹೈ ಹೋಪ್ ಎಲ್ಲ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಸೂಪರಾಗಿದ್ದೀನಿ. ಇವತ್ತು ಮಧ್ಯಾಹ್ನ ಆಲ್ಮೋಸ್ಟು ಮೂರುವರೆ ಆಯ್ತಾ ಬಂತು. ಇವಾಗ ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಇಷ್ಟೊತ್ತರೆಗೂ ಇವತ್ತು ಅಮಾವಾಸ್ಯೆ ಇದ್ದಿದ್ದರಿಂದ ಪೂಜೆ ಎಲ್ಲ ಮಾಡಿ ಫುಲ್ ಎಲ್ಲ ಮನೆ ಕ್ಲೀನ್, ನಿನ್ನೆನೇ ಎಲ್ಲ ಹಿಂದಿನ ದಿನನೇ ನಾನೆಲ್ಲ ಕ್ಲೀನ್ ಮಾಡಿ ಇಟ್ಕೊಂಡಿದ್ದೆ. ಎಲ್ಲ ಕ್ಲೀನ್ ಮಾಡಿ ಇಟ್ಕೊಂಡು ಪೂಜೆ ಎಲ್ಲ ಮಾಡೋ ಅಷ್ಟೊತ್ತಿಗೆ ಆಲ್ಮೋಸ್ಟ್ ಮೂರುವರೆ ಆಗಿದೆ. ನಮ್ಮದು ಹದಿನೈದು ನಿಮಿಷ ಫಾಸ್ಟ್ ಇದೆ. ಈಗ ಒಂದು ಮೂರು ಕಾಲಾಗಿದೆ, ಮೂರು ಹದಿನೈದು ಆಗಿದೆ ಅಷ್ಟೇ, ಮೂರು ಕಾಲಾಗಿದೆ. ತ್ರೀ ತರ್ಟಿಗೆ ಮತ್ತೆ ಮಕ್ಳನ್ನ ಕರ್ಕೊಂಬರಕ್ಕೆ ಹೋಗಬೇಕು. ಸ್ಕೂಲು ತ್ರೀ ತರ್ಟಿಗೆ ಬಿಡುತ್ತೆ. ಮಕ್ಕಳಿಗೆ ಸ್ಕೂಲೆಲ್ಲ ಸ್ಟಾರ್ಟ್ ಆಗಿದೆ, ಫುಲ್ ಡೇ ಸ್ಟಾರ್ಟ್ ಆಗಿದೆ. ಸ್ಟಾರ್ಟ್ ಆದಾಗ ಸ್ವಲ್ಪ ದಿನ ಹಾಫ್ ಡೇ ಇತ್ತು, ಇವಾಗ ಫುಲ್ ಡೇ ಸ್ಕೂಲು ಕೂಡ ಸ್ಟಾರ್ಟ್ ಆಗಿದೆ. ಇವಾಗ ಪೂಜೆ ಎಲ್ಲ ಸಿಂಪಲ್ಲಾಗಿ ಪೂಜೆ ಮಾಡ್ಕೊಂಡಿದ್ದೀನಿ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಮುಖಾಂತರ ಕಮೆಂಟ್ ಮಾಡೋದು ಮರಿಬೇಡಿ. ಮತ್ತು ನೋಡಿ ಫ್ರೆಂಡ್ಸ್, ಪೂಜೆ ಆಗಿದೆ, ಬನ್ನಿ ತೋರಿಸ್ತೀನಿ ಸಿಂಪಲಾಗಿ ಹೇಗೆ ಪೂಜೆ ಮಾಡಿದ್ದೀನಿ ಅಂತ ಹೇಳ್ಬಿಟ್ಟು ತೋರಿಸ್ತೀನಿ ಬನ್ನಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಇಷ್ಟು ಸಿಂಪಲಾಗಿ ನಿನ್ನೆನೇ ಮೊಗ್ಗೆಲ್ಲ ತೊಗೊಂಬಂದು ಇಟ್ಕೊಂಡಿದ್ದೆ. ನನಗೆ ಮಲ್ಲಿಗೆ ಹೂವು ಹಾಕಿ ಪೂಜೆ ಮಾಡೋದು ಅಂದರೆ ಸಿಕ್ಕಾಪಟ್ಟೆ ಇಷ್ಟ. ನನಗೆ ದೇವ್ರಿಗಂತೂ ಮಲ್ಲಿಗೆ ಹೂವು ಹಾಕಿದ್ರೆ ಏನೋ ಒಂಥರ ಖುಷಿಯಾಗುತ್ತೆ. ನೀವು ಲಕ್ಷ್ಮೀ ಮುಖದಲ್ಲೂ ನೋಡ್ತಾ ಇರ್ಬೋದು ಎಷ್ಟು ಕಳೆ ಕಳೆಯಾಗಿದೆ ಲಕ್ಷ್ಮೀ ಮುಖ ಅಂತ ಹೇಳ್ಬಿಟ್ಟು. ಏನು ಗೊತ್ತಾ, ನಾವು ಪೂಜೆ ಮಾಡಿರೋದು ದೇವ್ರ ಮುಖದಲ್ಲಿ ಗೊತ್ತಾಗುತ್ತೆ. ದೇವ್ರ ಮುಖಗಳು ಎಷ್ಟು ಕಳೆ ಕಳೆಯಾಗಿರುತ್ತೆ ಅವಾಗ ಅನಿಸುತ್ತೆ ನಮಗೆ ಪೂಜೆ ಮಾಡಿದ್ದಕ್ಕೂ ಸಾರ್ಥಕ, ದೇವ್ರಿಗೂ ನಾವು ಪೂಜೆ ಮಾಡಿರೋದು ಇಷ್ಟ ಆಗಿದೆ ಅಂತ ಅನಿಸುತ್ತೆ. ನಾನು ಇಷ್ಟೇ ಸಿಂಪಲಾಗಿ ಪೂಜೆ ಮಾಡೋದು, ಹಿಂದೆ ವಿಡಿಯೋಗಳಲ್ಲೂ ನೋಡಿರ್ತೀರ. ಸಿಂಪಲಾಗಿ ನಾನು ಪೂಜೆ ಮಾಡ್ಕೊತೀನಿ. ನೀವೇ ನೋಡ್ತಾ ಇರ್ಬೋದು ನೋಡಿ, ಲಕ್ಷ್ಮೀ ಮುಖ ಎಷ್ಟು ಕಳೆ ಕಳೆಯಾಗಿ ಕಾಣಿಸ್ತಾ ಇದೆ, ನಗುಮುಖವಾಗಿ ಇದೆ ಅಂತ ಹೇಳ್ಬಿಟ್ಟು. ನನಗಂತೂ ಪೂಜೆ ಮಾಡಿದ್ದಕ್ಕೂ ತುಂಬ ಖುಷಿಯಾಗುತ್ತೆ. ಅದರಲ್ಲೂ ಮಲ್ಲಿಗೆ ಹೂವು ಅಂತ ಹೇಳ್ಬಿಟ್ರೆ, ಮಲ್ಲಿಗೆ ಹೂವು ಹಾಕಿ ಪೂಜೆ ಮಾಡಿದ್ರೆ ಇನ್ನೂ ಒಂಥರ ಏನೋ ಒಂಥರ ನನಗೆ ತುಂಬ ಖುಷಿ. ನನಗೆ ಬೇರೆ ಹೂವಕ್ಕಿಂತ ನನಗೆ ಮಲ್ಲಿಗೆ ಹೂವು ಅಂದರೆ ತುಂಬ ಇಷ್ಟ. ನಾನು ಮುಡ್ಕೊಳ್ಳೋದಕ್ಕೂ ಅಷ್ಟೇ ಮಲ್ಲಿಗೆ ಹೂವು ತುಂಬ ಇಷ್ಟಪಟ್ಟು ಮುಡ್ಕೊತೀನಿ ನಾನು. ಇಷ್ಟೇ ಸಿಂಪಲಾಗಿ ಪೂಜೆ ಆಗಿದೆ. ನೋಡಿದ್ರಲ್ಲ ಫ್ರೆಂಡ್ಸ್, ಎಷ್ಟು ಸಿಂಪಲಾಗಿ ಪೂಜೆ ಮಾಡಿದ್ದೀನಿ ಅಂತ. ಸಿಂಪಲಾಗಿ ನಾನು ಪೂಜೆ ಮಾಡೋದು. ಇವಾಗ ತ್ರೀ ತರ್ಟಿಗೆ ಮಕ್ಕಳು ಕರ್ಕೊಂಬರಕ್ಕೆ ಹೋಗಬೇಕು. ಕರ್ಕೊಂಡು ಬಂದಮೇಲೆ ಅವ್ರನ್ನ ಕರ್ಕೊಂಬರಕ್ಕೆ ಹೋಗ್ತೀನಲ್ಲ, ಆದರೆ ಸ್ಕೂಲ್ ಹತ್ರ ನಾನು ವೀಡಿಯೋ ಮಾಡ್ತೀನಿ. ಇಲ್ಲಾಂದರೆ ತುಂಬ ಜನ ಇರ್ತಾರಲ್ಲ, ಅದಕ್ಕೋಸ್ಕರ ನಾನು ಅಲ್ಲಿ ಜಾಸ್ತಿ ವೀಡಿಯೋ ಮಾಡೋದಕ್ಕೆ ಹೋಗಿಲ್ಲ. ಸ್ಕೂಲ್ ಹತ್ರ ಒಂದು ಒಂದೆರಡು ವ್ಲಾಗಲ್ಲಿ ತೋರಿಸಿದ್ದೀನಿ ಸ್ಕೂಲ್ನ. ಒಬ್ಬರು ಯಾರೋ ಕಮೆಂಟ್ ಮಾಡಿದರು, ಅಕ್ಕ ನಿಮ್ಮ ಮಕ್ಕಳು ಯಾವ ಸ್ಕೂಲಲ್ಲಿ ಓದ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು. ನಮ್ಮ ಮಕ್ಕಳು ಬಂದು ಇಲ್ಲೇ ನ್ಯೂ ಬಾಲ್ಡ್ವಿನ್ ಸ್ಕೂಲಲ್ಲಿ ಓದ್ತಾ ಇರೋದು. ಅದು ಮ ಜೈಮಾರುತಿ ನಗರ ಅಂತಲೂ ಏನೋ ಬರುತ್ತೆ.
ಸು ವಿಘ್ನೇಶ್ವರ ನಗರದಿಂದ ಸ್ವಲ್ಪ ಆ ಕಡೆಗೆ ಬರುತ್ತೆ ಅಷ್ಟೇ. ಮಾರುತಿ ನಗರ ಅಂತ ಹೇಳ್ತಾರೆ, ಸಾರಿ ಅಲ್ಲ, ಲಕ್ಷ್ಮಣ್ ನಗರ, ಕರೆಕ್ಟ್, ಲಕ್ಷ್ಮಣ್ ನಗರ ಅಂತ ಹೇಳ್ತಾರೆ. ಅಲ್ಲಿ ನನ್ನ ಮಕ್ಕಳು ಓದ್ತಾ ಇರೋದು. ಇವಾಗ ಮಗ ಏಯ್ತ್ ಸ್ಟ್ಯಾಂಡರ್ಡು, ಮಗಳು ಇವಾಗ ಫೋರ್ತ್ ಸ್ಟ್ಯಾಂಡರ್ಡು. ಇಬ್ಬರು ಕೂಡ ಅಲ್ಲೇ ನ್ಯೂ ಬಾಲ್ಡ್ವಿನ್ ಸ್ಕೂಲಲ್ಲೇ ಓದ್ತಾ ಇರೋದು. ಅದು ಸಿಲೆಬಸ್ ಬಂದು C B S C, I C ಸಿಗೆ ಹಾಕಿಲ್ಲ, ನಾವು ಸಿ ಬಿ ಎಸ್ ಸಿ ಸಿಲೆಬಸ್ಸಲ್ಲೇ ಓದಿಸ್ತಾ ಇರೋದು. ಇವಾಗ I C C ಎಲ್ಲ ತುಂಬ ಡಿಮ್ಯಾಂಡ್ ಇದೆ, ಅದು ನಮ್ಮಂಥವರಿಗೆ ಅಷ್ಟು ಫೀಸೆಲ್ಲ ಕೊಟ್ಟು ಓದಿಸೋದು ಕಷ್ಟ ಆಗುತ್ತೆ. ಇವಾಗ ಇವರಿಗೇ ಆಲ್ಮೋಸ್ಟು ಒಬ್ಬರಿಗೆ ತರ್ಟಿ ಫೈವು, ಒಬ್ಬರಿಗೆ ತರ್ಟಿ ಈ ಥರ ಆಗ್ತಾಯಿದೆ ನಮಗೆ. ಬ ಅದು I C C ಬಂದು ಇನ್ನೂ ತುಂಬ ಕಾಸ್ಟ್ಲಿ ಇರುತ್ತೆ. ಅದಕ್ಕೋಸ್ಕರ ನಾವು ನಮ್ಮ ಕೈಲಿ ಎಷ್ಟಾಗುತ್ತೋ ನಾವು ಅಷ್ಟನ್ನೇ ಮಾಡಬೇಕಲ್ವ, ನಮ್ಮ ಕೈಲಾಗದೇ ಇರೋದನ್ನು ನಾವು ಮಾಡೋಕ್ಕೆ ಹೋಗಬಾರ್ದು ಯಾವತ್ತೂ. ನಮ್ಮ ಇವಾಗ ಹಾಸಿಗೆ ಇದ್ದಷ್ಟು ಕಾಲು ಚಾಚಬೇಕು ಅಂತ ಹೇಳ್ತಾರೆ, ಹಾಗೆ ನಮ್ಮ ಅನುಕೂಲಕ್ಕೆ ತಕ್ಕಂತೆ ನಾವಿವಾಗ ಓದಿಸ್ತಾ ಇದ್ದೀವಿ. ಸಾಕು ನಮಗೆ, ಅದರಲ್ಲೇ ಚೆನ್ನಾಗಿ ಓದ್ತಾ ಇದ್ದಾರೆ, ಪರವಾಗಿಲ್ಲ. ನಮಗೆ ಅದರಲ್ಲೇ ಚೆನ್ನಾಗಿ ಓದಿ ಮುಂದೆ ಬಂದರೆ ಅಷ್ಟೇ ಸಾಕು. ನೀವು ನಾನು ಅಡುಗೆಗಳು ಮಾಡೋದು ನೋಡಿರ್ತೀರ, ನಾನು ಎಷ್ಟು ಸಿಂಪಲಾಗಿ ನಾವು ಮನೇಲಿ ಏನು ಅಡುಗೆ ಮಾಡ್ತೀವೋ ಅದನ್ನೇ ನಾನು ನಿಮ್ಮ ಜೊತೆನೂ ಕೂಡ ಶೇರ್ ಮಾಡ್ಕೊತೀನಿ. ವೀಡಿಯೋಗೋಸ್ಕರ ಅಂತ ಸ್ಪೆಷಲ್ಲಾಗಿ ಖರ್ಚು ಮಾಡಿಕೊಂಡು ಅಡುಗೆ ಮಾಡೋದು ಅದೆಲ್ಲ ಏನಿಲ್ಲ. ನಮ್ಮ ಮನೇಲಿ ಯಾವಾಗಲೂ ಅಷ್ಟೇ ನಾನು ನಾರ್ಮಲಾಗೇ ಅಡುಗೆಗಳು ಮಾಡೋದು. ತುಂಬ ಆಯಿಲಿ ಫುಡ್ಡು ಇದು ಎಲ್ಲ ಸ್ವಲ್ಪ ಆದಷ್ಟು ಅವಾಯ್ಡ್ ಮಾಡ್ತಾಯಿದ್ದೀನಿ, ಜಾಸ್ತಿ ಏನು ಮಾಡೋಕ್ಕೋಗಲ್ಲ. ಅದಕ್ಕೆ ನಿಮಗೆ ಏನು ಇಷ್ಟೊಂದು ಸಿಂಪಲಾಗಿ ಅಡುಗೆ ಮಾಡ್ತಾರೆ, ಬರೀ ಸಾಂಬಾರುಗಳು ಅದು ಇದು ತೋರಿಸ್ತಾರೆ ಅಂದ್ಕೊಬೋದು. ನಾನು ಮಾಡೋದನ್ನ ಅಷ್ಟೇ ನಾನು ಶೇರ್ ಮಾಡ್ಕೊತೀನಿ. ನಮ್ಮನ್ನ ಇಷ್ಟಪಡೋ ಜನ ನಾವು ಏನು ಮಾಡಿದ್ರೂ ಇಷ್ಟಪಟ್ಟು ನೋಡೇ ನೋಡ್ತಾರಲ್ವ. ಅಂದರೆ ನಾವು ಯಾವ ಥರ ಮಾಡಿದ್ರೂ, ನಾವು ರಿಚ್ಚಾಗಿ ಅಡುಗೆ ಮಾಡಿದ್ರು ಇಲ್ಲ ಪೂರಾಗಿ ಅಡುಗೆ ಮಾಡಿದ್ರು ಕೂಡ ನಮ್ಮ ಇಷ್ಟಪಡೋ ಜನ ನೋಡೇ ನೋಡ್ತಾರೆ ಅಂದ್ಕೊಂಡು ನಾನು ಅದ್ರ ಬಗ್ಗೆ ಅಷ್ಟೊಂದು ಇದು ಮಾಡೋಕ್ಕೋಗಿಲ್ಲ. ನಾನು ಏನು ಸಾಂಬಾರುಗಳು ಮಾಡ್ತೀನಿ, ಏನು ಟಿಫನ್ಗಳು ಮಾಡ್ತೀನಿ ಅದಷ್ಟೇ ನಾನು ನಮ್ಮ ನಿಮಗೂ ಕೂಡ ನಾನು ವೀಡಿಯೋನ ಮಾಡಿ ತೋರಿಸ್ತಿದ್ದೀನಿ ಅಷ್ಟೇ. ಓಕೆ ಫ್ರೆಂಡ್ಸ್, ಇವಾಗ ಆಲ್ಮೋಸ್ಟು ತ್ರೀ ತರ್ಟಿ ಆಯಿತಾ ಬಂತು. ಇವಾಗ ಸ್ಕೂಲ್ ಹತ್ರ ಹೊರಡಬೇಕು. ಸ್ಕೂಲ್ ಹತ್ರ ಆದರೆ ವಿಡಿಯೋ ಮಾಡ್ತೀನಿ, ಇಲ್ಲ ಅಂತಂದರೆ ಮಕ್ಕಳು ಕರ್ಕೊಂಡು ಬಂದಮೇಲೆ ನಾನು ವಿಡಿಯೋನ ಮಾಡ್ತೀನಿ. ಇಲ್ಲ ಈವ್ನಿಂಗು ಅಡುಗೆ ಮಾಡುವಾಗ ಸಿಕ್ಕೇ ಸಿಗ್ತೀನಿ ಫ್ರೆಂಡ್ಸ್. ಮತ್ತು ಏನಾದರೂ ನಿಮಗೆ ಟಿಪ್ಸ್ಗಳು ವೀಡಿಯೋ ಬೇಕು ಅಂದರೆ ಖಂಡಿತ ಯಾವ ಟಿಪ್ಸ್ ಬಗ್ಗೆ ವೀಡಿಯೋ ಬೇಕು ಅಂತೇಳಿ ಬೇಕು ಅಂತೇಳಿ ಕಮೆಂಟ್ ಮಾಡಿ ತಿಳಿಸಿ. ನಾನು ಅದ್ರ ಬಗ್ಗೆ ರಿಸರ್ಚ್ ಮಾ ಅಂದರೆ ಸರ್ಚ್ ಮಾಡಿ ಸಿಗುತ್ತೆ. ಈ ಗೂಗಲಲ್ಲಿ ಸರ್ಚ್ ಮಾಡಿದ್ರೆ ಮತ್ತು ಯೂಟ್ಯೂಬಲ್ಲಿ ಸರ್ಚ್ ಮಾಡಿದ್ರೆ ಎಲ್ಲದ್ರ ಬಗ್ಗೆಯೂ ನಮಗೆ ಮಾಹಿತಿಗಳು ಸಿಗುತ್ತೆ. ನಾನು ಅದ್ರ ಬಗ್ಗೆಯೇ ಕೂಡ ವಿಡಿಯೋನ ಮಾಡ್ತೀನಿ. ಓಕೆ ಫ್ರೆಂಡ್ಸ್, ಸ್ಕೂಲ್ ಹತ್ರ ಹೋಗಿ ಬಂದು ಸಿಗ್ತೀನಿ. ಫ್ರೆಂಡ್ಸ್, ಇವಾಗ ಮತ್ತೆ ಸಾಯಂಕಾಲದಿಂದ ಈವ್ನಿಂಗಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಮಧ್ಯಾಹ್ನ ಕಡಲೆಕಾಳು ಬಟಾಣಿ ನೆನೆಸಿದ್ದೆ. ಕಡಲೆಕಾಳು ಬಟಾಣಿ ಸಾಂಬಾರು ಮಾಡೋಣ ಅಂತೇಳಿ ಆಲೂಗಡ್ಡೆ ಕುಯ್ಕೊತಾ ಇದ್ದೀನಿ. ಏನಿಲ್ಲ, ಸಿಂಪಲ್ಲಾಗಿ ಸಾಂಬಾರು ಮಾಡ್ತಾಯಿದ್ದೀನಿ. ಸಾಂಬಾರು ಮಾಡೋದು ಹೆಂಗೆ ಅಂತ ನಿಮ್ಮ ಜೊತೆನೂ ಕೂಡ ಶೇರ್ ಮಾಡ್ಕೊತೀನಿ.
ಫ್ರೆಂಡ್ಸ್, ಇವಾಗ ಮಸಾಲೆ ರುಬ್ಕೊಳ್ಳೋದಕ್ಕೋಸ್ಕರ ಒಂದು ಇಡಿಯಷ್ಟು ಕಾಯಿ ತುರಿ ಹಾಕ್ತಾಯಿದ್ದೀನಿ. ಒಂದು ಒಂದೂವರೆ ಇಡಿಯಷ್ಟು ಕಾಯಿ ತುರಿ ಹಾಕಿದ್ದೀನಿ. ಈಗ ಅದಕ್ಕೇ ಒಂದು ಈರುಳ್ಳಿ, ಹಾಗೆ ಒಂದು ಅರ್ಧ ಇಂಚಷ್ಟು ಶುಂಠಿ, ಹಾಗೆ ಒಂದು ಗೆಡ್ಡೆಯಷ್ಟು ಬೆಳ್ಳುಳ್ಳಿ, ಹಾಗೆ ಸಣ್ಣದಾಗಿರೋದ್ರಿಂದ ಎರಡು ಟೊಮೆಟೊ ತೊಗೊಂಡಿದ್ದೀನಿ. ಒಂದು ಮೀಡಿಯಮ್ ಸೈಜ್ ಆದರೆ ಒಂದೇ ಟೊಮೆಟೊ ಸಾಕು. ಸ್ವಲ್ಪ ಕೊತ್ತಂಬರಿ ಇದ್ದರೆ ಪುದೀನ ಹಾಕ್ಕೊಂಡು ಇದನ್ನು ಈಗಿಷ್ಟನ್ನು ರುಬ್ಕೊಳ್ಳೋಣ ಫ್ರೆಂಡ್ಸ್. ಬೇಕಂದರೆ ಸ್ವಲ್ಪ ಚಕ್ಕೆ ಲವಂಗ ಸೇರಿಸ್ಕೊಳ್ಳೋಣ. ಚಿಕ್ಕದು ಒಂದೆರಡು ಪೀಸಷ್ಟು ಚಕ್ಕೆ, ಒಂದು ಮೂರು ಲವಂಗ ಅಷ್ಟೇ ಫ್ರೆಂಡ್ಸ್. ಇಷ್ಟನ್ನು ಹಾಕ್ಕೊಂಡು ಇವಾಗ ರುಬ್ಕೊಳ್ಳೋಣ. ಇದಕ್ಕೆ ಸ್ವಲ್ಪ ನೀರು ಹಾಕಿ ರುಬ್ಕೊಳ್ಳೋಣ ಫ್ರೆಂಡ್ಸ್. ಅದಕ್ಕೆ ಎಷ್ಟು ಬೇಕೋ ಅಷ್ಟೇ ನೀರು ಹಾಕಿ ರುಬ್ಬೋಣ. ಫ್ರೆಂಡ್ಸ್, ಇವಾಗ ಕುಕ್ಕರ್ ಇಟ್ಕೊಂಡಿದ್ದೀನಿ ಸಾಂಬಾರು ಮಾಡೋದಕ್ಕೋಸ್ಕರ. ಒಂದು ಮೂರರಿಂದ ನಾಲ್ಕು ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ಎಣ್ಣೆ ಸ್ವಲ್ಪ ಬಿಸಿ ಆದಮೇಲೆ ಒಂದು ಈರುಳ್ಳಿ ಕುಯ್ದು ಹಾಕ್ಕೊಂಡಿದ್ದೀನಿ ಒಗ್ಗರಣೆಗೋಸ್ಕರ. ಈ ಸಾಂಬಾರು ಚೆನ್ನಾಗಿರುತ್ತೆ. ಕಡಲೆಕಾಳು ಬಟಾಣಿ ಸಾರು ಎಲ್ಲರೂ ಮಾಡ್ತಾರೆ. ನಾವು ಒಂಥರ ಹುಳಿ ಸಾಂಬಾರು ಟೈಪಲ್ಲೂ ಮಾಡ್ಬೋದು. ಬಟ್ ಈ ಥರ ಮಸಾಲ ಇಟ್ಟು ಮಾಡಿದಾಗ ಇನ್ನೂ ಒಂಥರ ಚಿಕನ್ ಮಟನ್ ಸಾಂಬಾರು ತಿನ್ನೋ ಥರ ತಿನ್ನೋ ಥರನೇ ಫ್ಲೇವರ್ ಬರುತ್ತೆ, ಚೆನ್ನಾಗಿರುತ್ತೆ. ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಅರಿಶಿನ ಪುಡಿ ಸೇರಿಸ್ಕೊಂಡಿದ್ದೀನಿ. ಹಾಗೆ ಇವಾಗ ನಾನು ಬೇಯಿಸ್ಕೊಂಡು ಸಾರಿ ನೆನೆಸ್ಕೊಂಡಿರೋ ಅಂಥ ಕಾಳನ್ನ ಇವಾಗ ಸೇರಿಸ್ಕೊತಾ ಇದ್ದೀನಿ. ಕಾಳು ಸ್ವಲ್ಪ ಮೊಳಕೆ ಬಂದಿದೆ, ಅದು ಸ್ವಲ್ಪ ಮೊಳಕೆ ಕಟ್ಟಿರೋ ಕಾಳು ಇತ್ತು, ಅದು ಅದು ಎರಡು ಸೇರಿಸಿ ಸ್ವಲ್ಪ ಅವತ್ತು ನೆನೆಸಿಟ್ಕೊಂಡಿರೋ ಕಾಳು ಮತ್ತು ಸ್ವಲ್ಪ ಮೊಳಕೆ ಕಾಳು. ಮೊಳಕೆ ಕಾಳುಗಳಲ್ಲೇ ಮಾಡೋದ್ರಿಂದ ಪ್ರೋಟೀನ್ ಅಂಶ ಹೆಚ್ಚಾಗಿರುತ್ತೆ, ತುಂಬ ಒಳ್ಳೆಯದು ಮೊಳಕೆ ಕಟ್ಕೊಂಡು ಸಾಂಬಾರು ಮಾಡಿದ್ರೆ. ಈಗ ನಾನು ಆಲೂಗೆಡ್ಡೆನೂ ಒಂದು ಆಲೂಗೆಡ್ಡೆ ಸೇರಿಸ್ಕೊಂಡು ಕಾಳು ಜೊತೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಬೇಕಿದ್ದರೆ ಬದನೆಕಾಯಿ ಕೂಡ ಸೇರಿಸ್ಕೋಬೋದು, ಬಟ್ ಬದನೆಕಾಯಿ ಬೇಗ ಬೆಂದೋಗೋದ್ರಿಂದ ಅಷ್ಟು ನನಗಿಷ್ಟ ಆಗೋಲ್ಲ. ಅದಕ್ಕೋಸ್ಕರ ನಾನು ಕಡಲೆಕಾಳು, ಬಟಾಣಿ, ಆಲೂಗೆಡ್ಡೆ ಇಷ್ಟೇ ಸೇರಿಸ್ಕೊತೀನಿ. ಮತ್ತು ಇವಾಗ ರುಬ್ಬಿಟ್ಕೊಂಡಿರುವಂತಹ ಮಸಾಲೆ ಇಷ್ಟೇ ಫ್ರೆಂಡ್ಸ್. ಇಷ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನಮಗೆ ಎಷ್ಟು ನೀರು ಬೇಕೋ ಸಾಂಬಾರು ಅದಕ್ಕೆ ನಾವು ನೀರು ಸೇರಿಸ್ಕೊಂಡ್ರೆ ಕಡಲೆಕಾಳು ಆಲೂಗೆಡ್ಡೆ ಬಟಾಣಿ ಸಾಂಬಾರು ರೆಡಿಯಾಗುತ್ತೆ. ಸಾಂಬಾರು ಇದನ್ನು ಬೇಕಿದ್ದರೆ ಮಿಕ್ಕಿದಾಗ ಬೆಳಗ್ಗೆ ಎದ್ದು ರೊಟ್ಟಿ ಕೂಡ ಮಾಡ್ಕೊಬೋದು, ಇಲ್ಲಾಂದರೆ ಹಿಂದಿನ ದಿನವೇ ದೋಸೆಗೆ ನೆನೆಸ್ಕೊಂಡಿದ್ರೆ ಹಿಂದಿನ ದಿನ ದೋಸೆಗೂ ಕೂಡ ಈ ಸಾಂಬಾರು ತುಂಬ ಚೆನ್ನಾಗಿರುತ್ತೆ. ಪ್ಲ್ಯಾನ್ ಮಾಡಿಕೊಂಡು ಅವತ್ತೇ ಅಕ್ಕಿನೂ ಕೂಡ ನೆನೆಸ್ಕೊಂಡು ನೆಕ್ಸ್ಟ್ ಡೇಗೆ ದೋಸೆ ಮಾಡಿಕೊಂಡ್ರೆ ಅದೇ ಸಾಂಬಾರು ಜೊತೆ ದೋಸೆಗೂ ಆಗಿಬಿಡುತ್ತೆ. ನಾನಿವಾಗ ನೈಟಿಗೆ ಇದನ್ನು ಮುದ್ದೆಗೆ ಸಾಂಬಾರು ಮಾಡ್ಕೊತಾ ಇರೋದು. ತುಂಬಾ ಚೆನ್ನಾಗಿ ಬಂದಿತ್ತು ಸಾಂಬಾರಂತೂ, ತುಂಬ ಟೇಸ್ಟಿಯಾಗಿ ಚೆನ್ನಾಗಿತ್ತು. ಈಗ ಸಾಂಬಾರು ಒಂದು ಮೂರು ವಿಷಲ್ ಕೂಗಲಿ, ಮೂರು ವಿಷಲ್ ಆಗೋ ಅಷ್ಟೊತ್ತಿಗೆ ನಾನಿವಾಗ ಪಾತ್ರೆಗಳೆಲ್ಲ ತೊಳ್ಕೊಂಡ್ಬಿಡ್ತೀನಿ. ಏನಂದರೆ ಅಲ್ಲಿದಲ್ಲೇ ಕೆಲಸಗಳನ್ನ ಮುಗಿಸ್ಕೊಂಡ್ಬಿಟ್ರೆ ನೈಟು ಬೇಗ ಮಲ್ಕೊಬೋದು. ಇಲ್ಲಾಂದರೆ ನೈಟು ಊಟ ಮಾಡಿದ ಪಾತ್ರೆಗಳು, ಅಡುಗೆ ಮಾಡಿದ ಪಾತ್ರೆಗಳು ಎಲ್ಲ ತುಂಬ ಜಾಸ್ತಿ ಆಗಿಬಿಡುತ್ತೆ. ನಾನು ಅದಕ್ಕೋಸ್ಕರ ಏನು ಮಾಡ್ತೀನಿ, ಅವಾಗಿಂದ ಅವಾಗೆ ಎಷ್ಟು ಪಾತ್ರೆಗಳಿರುತ್ತೋ ಅದನ್ನು ಹಾಗೆ ಹಾಗೆ ತೊಳೆದ್ಬಿಟ್ಟು ಕೆಲಸಗಳೆಲ್ಲ ಮಾಡಿಬಿಡ್ತೀನಿ. ಆವಾಗಲೇ ನೀಟಾಗಿ ಕ್ಲೀನ್ ಮಾಡ್ಕೊಂಬಿಟ್ರೆ ಅಡುಗೆ ಆದ ತಕ್ಷಣವೇ ನೆಕ್ಸ್ಟು ಊಟ ಮಾಡಿದ ತಟ್ಟೆಗಳು ಮಾತ್ರ ಇರುತ್ತೆ. ಆವಾಗ ನಾವು ಆ ತಟ್ಟೆಗಳು ತೊಳೆದ್ಬಿಟ್ಟು ಅಡುಗೆ ಮನೆ ಕ್ಲೀನ್ ಮಾಡಿ ಮಲ್ಕೊಂಡ್ರೆ ನೆಕ್ಸ್ಟ್ ಡೇಗೆ ಫ್ರೆಶ್ಶಾಗಿ ನಾವು ಅಡುಗೆನ ಮಾಡ್ಬೋದು. ಟಿಫನ್ ಏನು ಮಾಡೋದು ಅಂತ ನೈಟೇ ನಾವು ಸ್ವಲ್ಪ ಆಲ್ ಆದಷ್ಟು ಪ್ಲ್ಯಾನ್ ಮಾಡ್ಕೊಂಡಿದ್ರೆ ಬೆಳಗ್ಗೆ ಎದ್ದ ತಕ್ಷಣವೇ ನಮಗೆ ಹರಿಬಿರಿ ಇರಲ್ಲ. ನಾವು ಬೆಳಗ್ಗೆ ಎದ್ದ ತಕ್ಷಣ ಇರು ಇಂಥದ್ದೇ ಟಿಫನ್ ಮಾಡೋಣ ಅಂದ್ಕೊಂಡಿದ್ದೀವಿ, ಆ ಥರ ಟಿಫನ್ ಮಾಡಿಬಿಡೋಣ ಅಂತೇಳ್ಬಿಟ್ಟು ಬೆಳಗ್ಗೆ ಎದ್ದ ತಕ್ಷಣ ನಾವು ಟಿಫನ್ನ ಸ್ಟಾರ್ಟ್ ಮಾಡ್ಕೊಬೋದು. ಇಲ್ಲ ಅಂತಂದರೆ ನೈಟ್ ಪ್ಲ್ಯಾನ್ ಮಾಡಿಲ್ಲ ಅಂದರೆ ಬೆಳಗ್ಗೆ ಎದ್ದು ಆ ಟಿಫನ್ ಏನು ಮಾಡೋದು ಅಂತ ಯೋಚನೆ ಮಾಡೋದ್ರಲ್ಲೇ ಹತ್ತು ನಿಮಿಷ ಆಗೋಗ್ಬಿಡುತ್ತೆ. ಈಗ ಒಂದೊಂದೇ ಪಾತ್ರೆಗಳನ್ನ ತೊಳ್ಕೊಂಡ್ಬಿಡ್ತೀನಿ. ಮಕ್ಕಳು ಲಂಚ್ ತೊಗೊಂಡೋಗಿರ್ತಾರಲ್ಲ, ಲಂಚ್ ತೊಗೊಂಬಂದಿದ್ದ ಬಾಕ್ಸ್ಗಳು ಮತ್ತು ಇವಾಗ ಸಹ ಅಡುಗೆ ಮಾಡಿದ್ದು ಎಲ್ಲ ಇತ್ತು, ಎಲ್ಲ ತೊಳೆದು ಅಡುಗೆ ಮನೆ ಕ್ಲೀನ್ ಮಾಡಿಕೊಂಡೆ.
ಮಾಡ್ತಿದ್ಯಮ್ಮ? ಹ? ಹೇಳು ಕಣ್ಣೆ ಮುಚ್ಚೆ ಅಂತ. ಯಶು, ಊಟ ಮಾಡ್ದಾ? ಊಟ ಮಾಡ್ದಾ ಅಮ್ಮ? ಏನು ಏನು ಮೊಸರು ಅನ್ನ ತಿಂದ? ಯಾಕೆ ಸಾಂಬಾರಲ್ಲಿ ತಿನ್ಲಿಲ್ವಾ? ಹ? ಸಾಂಬಾರಲ್ಲಿ ತಿನ್ಲಿಲ್ಲಮ್ಮ? ಕಣ್ಣ ಮುಚ್ಚಿ ಅಂತ ಹೇಳು. ಕಟ್. ಹ್ಮ್. ಕಟ್ಟೋದು ಆಯ್ತದ, ಕಟ್ಟದೇ ಆಯ್ತದಪ್ಪ, ಅದು ಕಟ್ಟಲ್ಲ. ಹಾ, ಅದೇ ಹೇಳ್ತಿರೋದು ನಾನು.
ಕೆಂಜಿಗೆ ಕೆಂಜಿಗೆ ಅಂದರೆ
ಹಾಂ, ಯು ಎಸ್ ಎ ಕ್ರಿಕೆಟ್ ಆಟಗಾರ ಕೆಂಜಿಗೆ.
ಅವನ ಹೆಸರೇ ಕೆಂಜಿಗೆ.
ಹಾಂ, ಯಾ.
ನಿನ್ನೆ ಯಾರ್ಯಾರ ಹೆಸರು ಹೇಳ್ತಿದ್ರಲ್ಲ ಯಾರು?
ನಿನ್ನೆ ಯಾರ ಹೆಸರು ಹೇಳಿದೆ?
ಬೋಲ್ಟು ನಟ್ಟು.
ಅವರ ಆಮೇಲೆ ಬೇರೆ ಬೇರೆ ದೇಶದವ್ರು ಅವರು.
ಹ್ಞೂ
ಪ್ಯಾಂಟು, ಸಾಲ್ಟು, ಬಟ್ಲ ಬಟ್ಲರು, ಟೈಲರು.
ನೋಡ ಹೆಂಗ್ ಇವಳು ನೋಡ ಹೆಂಗ್ ನೋಡು. ಹಾಂ,
ಯಾಕೆ ಏನಾಗ್ತಾ ಇದೆಯಾ ಪಿಪಿ?
ಟೈಲರು ಬಟ್ಲರು
ಅಮ್ಮ, ಮಾಮಂಗೊಂದು ಉಮ್ಮ ಕೊಡಮ್ಮ.
ಮಾಮಂಗೊಂದು ಮುತ್ತು.
ಬೇಡ ಬೇಡ ನನಗೆ.
ಅಯ್ಯಯ್ಯೋ ಬ್ಯಾಡವಂತೆ,
ಬೇಡ ಬೇಡ ನನಗೆ ಅವ್ರ ಉಮ್ಮ ಬೇಡ ಬೇಡ.
ಏನು ತುಟಿ ಹೊಡೆದೆ ಕಣ್ಣವಳೆ.
ಯಾವಾಗ?
ಎಮ್ಮೆ ತೊಳೆದು ಹಬ್ಬ ಹಾಕೋತೀರ.
ಹಾಂ, ಅಪ್ಪು ಹೊಲಗಳು ಹೆಲ್ಮೆಟ್ ಹೊಡೆದ್ಬಿಟ್ಟ. ಯಾಕೆ ನೀನೇ ಹೊಡೆದ್ಬಿಟ್ಟ? ಹೆಲ್ಮೆಟ್ಗೆ ಹೊಡೆದ್ಬಿಟ್ಟ ನೀನು?
ಮಮ್ಮಿ.
ಎಲ್ಲ ಹಿಂಗ್ ಹಿಡ್ಕೊ
ಹಾಂ,
ಮಾ, Twelve nine.
ಹೋಯ್ತಿದ್ದೇನಾ? ಅಮ್ಮ.
Twelve nine
ಏ, ಅಪ್ಪನ ಹೆಸ್ರೇನಮ್ಮ?
one nought eight.
ಅಮ್ಮ ಹೇಳು, ಅಪ್ಪನ ಹೆಸ್ರೇನು?
ಹೇಳು. ಯಾಕೆಪ್ಪ
ಹಾಂ, ಅಮ್ಮಂಗೆ
ಯಾರಾಗಿ ಹೇಳ್ಬೇಕು?
Dance ಆಡೋಣ ಬಾರಮ್ಮ, ಡ್ಯಾನ್ಸ್ ಆಡೋಣ.
ಮಾತಾಡೋಕ್ಕೆ ಬರಲ್ಲ.
ಆಯಾದ ಈ ಸಂಜೆ ಆನಂದ ಮಮ ತುಂಬಿರಲು ಮಮ.
ಏನಂತ ಅದಪ್ಪ ಮಾಮ? ಮಾಮ ಏನಂತ ಕರೀತದಮ್ಮ ನಿನ್ನ? ಏನಂತ ಕರೀತಪ್ಪ? ಹೋಗಪ್ಪ, ನೀನು ಮಾತಾಡಲ್ಲ, ನಿನಗೆ ಚಾಕ್ಲೇಟ್ ಕೊಡ್ಸಲ್ಲ ಹೋಗಿ ನಿನಗೆ.
ಮಾತಾಡಕ್ಕೆ ಬರಲ್ಲ ಇವ್ರಿಗೆ. ಹೋಗಂಗಾರೆ
ನಿಂಗೆ ಯಾವ ಜ್ಯೂಸ್ ಬೇಕು ಅದಕ್ಕೆ? ಹಾಂ,
ತಂಬತ್ತಲ್ಲ ತಂಬತ್ತಲ್ಲ ಸೈತಾ.
ಲೆಮೆನು, ಲೆಮನ್ ಜ್ಯೂಸು,
ಯಾವ ಮಾಮ ಅದು?
ಆಮೇಲೆ ಆಪಲ್ ಜ್ಯೂಸು.
ಗೋಲಿ ಸೋಡಾ ಮೂವತ್ತು ರೂಪಾಯಿ ಕುಡಿತಾಳೆ.
ಹ್ಞೂ ಎಷ್ಟು ಮಾತಾಡ್ತಾಳೆ, ವಿಡಿಯೋ ಆನ್ ಮಾಡಿದ್ರೆ ಮಾತಾಡಲ್ಲ ಅಲ್ವಾ?
ಯಾಕೆ ಮಾತಾಡ್ಬಿಡ್ದೆ ಅಮ್ಮ.
ಮಾತಾಡು.
ಓಕೆ ಫ್ರೆಂಡ್ಸ್, ಇವಾಗ ನೈಟು ಸ್ವಲ್ಪ ಹೊತ್ತು ಊಟ ಎಲ್ಲ ಆದಮೇಲೆ ಅಮ್ಮು ಜೊತೆ ಆಟ ಆಡಿಕೊಂಡು ನಾವು ಇವಾಗ ಮಲಗೋ ಟೈಮ್ ಆಯಿತು. ಈ ವಿಡಿಯೋನೂ ಕೂಡ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಈ ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆಗಿದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. Until then take care.